ರತ್ನಕ್ಕ, ಬಾತಾರ, ಎಲ್ಲಿಗೆ ಹೊಂಟೋಗಿದೆ? ನಿನ್ನೆ ನೋಡ್ತಿದ್ದೆ, ಬಾ. ಅಕ್ಕ, ನಿಂಗೊಂದು ವಿಚಾರ ಗೊತ್ತಾ? ಏನು? ಏನ್ ತರ? ಅಲ್ಲ, ಮನೆ ಪಕ್ಕದಲ್ಲಿ ಅದೇ ಯಾರೋ ಕಣಯ್ಯ, ಪಕ್ಕದಲ್ಲಿ ಅದೆಲ್ಲ ಮನೆ ಖಾಲಿ ಇತ್ತಲ್ಲ, ಅಲ್ಲಿಗೆ ಯಾರೋ ಬಂದಿದಾರಂತ ತಕೋ. ಅತ್ತೆ ಒತ್ತಾರೆ ಕಸ ಗುಡ್ಸಕ್ ಹೋಗಿತ್ತಿಲ್ವಾ, ಆಗ ಅಂತೂ ಯಾರೋ ಪಕ್ಕದಲ್ಲಿ ಯಾರೋ ಬಂದವ್ರೆ ಅಂತ ಮಾತಾಡ್ತಿತ್ತು ಕಂತಕೋ. ಅದೇ ಕನಕ, ಅದೇ ಬಾವ ಮೀನಿನ ಜೊತೆಗಿತ್ತಲ್ಲ ತಾರ, ಅವಳು ಸುದ್ದಿ ನೀನು ಮಾತಾಡ್ಬೇಡ ಅಂತ ನಾನು ಹೇಳಿಲ್ವಾ? ಏ, ನನ್ಗೆ ಆಯ್ತಿಲ್ಲ ಕಂತಾರ, ನೀನು ಅವಳ ಸುದ್ದಿ ಮಾತಾಡ್ಬೇಡ ನೀನು. ಅಲ್ಲ ಕನಕ, ಹೇಳೋದ್ ಕೇಳು, ಅವಳೇ ಇರೋದು ಮನೇಲಿ. ಏನ್ ಮಾತಾಡ್ತಿದ್ದಿ ನೀನು? ಏನ್ ಮಾತಾಡ್ತಿದ್ದಿ ತಾರ ನೀನು? ಉಂಕನಕ ನೋಡು ಬೈಲಿ, ನಾನು ಯಾಕೆ ಸುಳ್ಳು ಹೇಳನೆ? ಅವಳೇ ಅವರೇ ಅವರೇ ಅಂತ ಬಂದಿರೋದು ಬಾಡಿಗೆಗೆ. ಅಲ್ಲ, ಇವಳೇನಿಗೆ ಬರೋಕ್ ಹೋದ್ಲು ಇಲ್ಲಿಗೆ? ಮನೆ ಹಾಳು ಮುಂಡೆ, ನನ್ನ ಸಂಸಾರನ ಹಾಳು ಮಾಡ್ಬಿಟ್ಟು ಈಗೀಗ ನನ್ನ ಸಂಸಾರ ಸುಧಾರಿಸ್ಕೊತದೆ. ಈಗ ಸುಧಾರಿಸ್ಕೊತಾವನಿ, ಎಲ್ಲ ಪರವಾಗಿಲ್ಲ ತಾಡು. ನಾವು ಹೆಚ್ಚು ಹೋಯ್ತಾವೆ ಏನೋ ಗೊತ್ತಲ್ಲ. ಈ ದರ್ದ್ರ ಮುಂಡೆ ಯಾಕೆ ಬರಕ್ ಹೋದ್ಲಿ ಮನೆಗೆ? ಲೋಪರ್ ಮುಂಡೆ. ಅಯ್ಯೋ, ಅತ್ತೆಗೆ ಹೇಳ್ಬೇಕು ಮೊದಲು. ಅತ್ತೆ ಎಲ್ಲ ಎತ್ತಾಗೋದ್ರು ತಾರ? ಅತ್ತೆ ಇಲ್ಲ ಅಕ್ಕ, ಗೊತ್ತಿಲ್ಲ, ಅತ್ತೆನೂ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಯಾರು ಇಲ್ಲ ಮನೇಲಿ. ಪಾರ್ವತಿ ಎಲ್ಲೋದ್ಲು? ಪಾರ್ವತಿ ಮನ್ಗವಳೆ. ಅಕ್ಕ ಬಾ, ತೋರಿಸ್ತೀನಿ. ಇಲ್ಲ ಅಂತಿದ್ದಲ್ಲ, ಬೈಲಿ ನೋಡು. ದೇವ್ರೇ, ಅವಳಾಗ್ಲಿಲ್ದವ್ರು ಸಾಕು ಕಣಪ್ಪ, ಅವಳಲ್ದವ್ರು ಸಾಕು. ಅಲ್ಲ, ಮುಂಡೆ ಏನಕ್ಕೆ ಇಲ್ಲಿಗೆ ಬರಕೋದು? ದಡದ್ರ ಮುಂಡೆ ನನ್ನ ಸಂಸಾರನ ಇಲ್ಲಿ ಗಂಟ ಹಾಳು ಮಾಡ್ಬಿಟ್ಟಿದ್ಲು, ಈಗ ಏನಕ್ಕೆ ಇಲ್ಲಿಗೆ ಬರಕೋದ್ಲು? ಅಲ್ಲ, ಈ ದಡದ್ರ ಮುಂಡೆ ಬೇವರ್ಸಿ ಹಂಗೆ ಮುಂಡೆ ಪಕ್ಕ ಪಕ್ಕಕ್ಕೆ ಬರ್ತದಲ್ಲ, ಎಷ್ಟು ತಳ್ಳಿದ್ರುವೆ. ದುಶ್ಮನ್ ಕಹಾ ಹೇ ಅಂದರೆ ಪಕ್ಕದಲ್ಲಿ ಆಯೆ ಅನ್ಕೊಂಡು ಇಲ್ಲೇ ಬಂದವಳಲ್ಲ ದರದ್ರ ಮುಂಡೆ. ತಾಳು, ಮೊದಲು ತಾರ ಸರಿಯಾಗಿ ನೋಡಿದಳು ನೋಡಿಲ್ವ ಕಣೆ ಅವಳನ್ನ. ಆಮೇಲೆ ಯಾರ್ಯಾರು ನೋಡ್ಬಿಟ್ಟು ಏನೇನೋ ಅಂದಳು. ನೇ ಅವ್ವ, ನಾವು ಬಂದಿರೋ ವಿಚಾರ ಇವ್ರ ಮನೇಲಿ ಯಾರಿಗೂ ಗೊತ್ತಿಲ್ವಾ? ಒಬ್ರು ಕಾಣ್ತಾನೆ ಇಲ್ವಲ್ಲ. ಅಲ್ಲ, ಬೇವರ್ಸೆ ಮುಂಡೆವು ಆಚಕ್ತಾನೆ ಕಡ್ದವ ಬಂದಾಗ್ಲಿಂದ ನೋಡಿ ನೋಡ್ಲಿ ಅಂದ್ರೆ ರಮೇಶನಾರು ಕಂಡಿದ್ರೆ ಮಾತಾಡ್ಸ್ಬೋದಾಗಿತ್ತು. ಅವಳು ಅವ್ನು ಹೆಡ್ತಿ ಬಂದಿದ್ರೆ ಸರ್ಯಾಗಿ ಉರ್ಸ್ಬೋದಾಗಿತ್ತು. ಬರ್ನೇ ಇಲ್ವಲ್ಲ ಅವಳು. ಇಲ್ಲೇ ಕೂತೀವಿ, ಗೊತ್ತಾಗ್ಲಿ ಅಂತವ. ಏನು ಮನೇಲಿ ಇದ್ದಾರೋ ಇಲ್ಲ ಎಲ್ಲ ನಿಗ್ಗಿಗ್ರ್ಕೊಂಡಿದಾರ? ಅದೇನೋ ಕಣ್ಣೆ ಮಗ, ಇದ್ದಾರೋ ಅದಿಲ್ಲ ಅಂತಾನೆ ನೀನ್ ಹೇಳಂಗೆ ಒಳಗೆ ಎಲ್ಲ ನಿಗ್ಗಿಗ್ರ್ಕೊಂಡಿದ್ದಾರೆ. ನಾವು ಬೇಕು ಬೇಕು ಅಂದ್ಬಿಟ್ಟು ಈ ಮನೆನೇ ನೋಡ್ಕೊಂಡು ಇಲ್ಲಿಗೆ ಬಂದೀವಿ, ಇಲ್ಲೇ ಇರೋದ ಅಂತ. ದೂರದಲ್ಲಿದ್ರೆ ಐಕಿಲ್ಲ ಅಂದ್ಬಿಟ್ಟು ಇನ್ನು ನೋಡ್ರೆ ಯಾರು ಬಂದೇ ಇಲ್ವಲ್ಲ. ಕೊನೆ ಪಕ್ಷ ರಮೇಶನಾರು ಬಂದಿದ್ರೆ ಮಾತಿಗೆ ಆಡಿಸ್ಬೋದಾಗಿತ್ತು, ಕತೆ ಆಡಿಸ್ಬೋದಾಗಿತ್ತು. ಅವನು ಇಲ್ಲ, ಯಾರು ಇಲ್ವಲ್ಲ. ಈ ಬೀದಿಲಿ ಜನಗಳೇ ನೆಟ್ಕಿರಕ್ಕಿಲ್ವಲ್ಲ, ಎಲ್ಲ ಬಾಕ್ಲೇಸ್ಕ ಬಾಕ್ಲೇಸ್ಕ ಕೂತ್ಕೊತಾವಲ್ಲ. ನೇವ ಅದೇ ನಾವು ಆಟಿಗೆ ಹೋಗಿದ್ವಲ್ಲ ನಮ್ಮ ಮಟ್ಟಿಗೆ, ಆಗೆಲ್ಲೋ ಎತ್ತಾಗ ಅತ್ತಾಗಿತ್ತ ಹೊಂಟು ಬಿಡ್ಬೇಕಿರ್ಬೇಕು ಕತ್ತಕೋ. ಆಮೇಲೆ ಹೊಲಗಿಲ್ ಕೊಯ್ತಾರಲ್ಲ, ಮಳೆ ನಿಂತದಲ್ಲ, ಉಳ್ವಾಗದಲ್ಲ ಎಲ್ಲ ಮನೆ ಹೊಲಗಿಲ್ತಕ ಹೋಗೋರು ಏನಾಗದೆ ಮನೆ ತವ ಯಾರು ಇರಕ್ಕಿಲ್ಲ ಮಧ್ಯ. ಏನೋ ಐಕ್ಳುಗೆ ಸ್ಕೂಲ್ ಬಾಕ್ಲು ತೆಗ್ದಿದ್ದೆ, ಐಕ್ಳು ಸ್ಕೂಲ್ ಕೊಂಟೈತವೆ, ಒಂದು ಹೊಟ್ಟೆಲಿ ಇರಕ್ಕಿಲ್ವಲ್ಲ. ಅದಕ್ಕೆ ಹೊಟ್ಟಿಲಿ ಯಾರು ಕಾಣ್ತಿಲ್ಲ ಕಣವ. ಹ್ಞೂ, ಐಕ್ಳು ಇಕ್ಳು ಇರಕ್ಕಿಲ್ಲ ಬೀದಿಲಿ. ಏನು ಅವ್ರು ಹೊಂಟೋಯ್ತಾರೆ. ಫೋನ್ ಇರೋದ್ರಿಂದ ಮಾಮೂಲಿ ಹೆಣ್ಣು ಗಿಣ್ಣು ಆಚೆ ಕುತ್ಕೊ ಮಾತಾಡಕ್ಕಿಲ್ಲ, ಫೋನ್ ನೋಡ್ತಾ ಒಳಗೆ ಕುತ್ಕೊಬಿಡ್ತವೆ ಏನಾಗದೆ ಕಂತಕೋ. ಯಾರು ಕಾಣ್ತಿಲ್ಲ ಈ ಮನೇಲಿ. ರಮೇಶನು ಬರ್ನಿಲ್ವಲ್ಲ, ಇಲ್ಲೇ ಕುತ್ಕೊಳ್ಳೋದಕ್ಕ ನೀವು. ಎಷ್ಟೊತ್ತದದು ನೋಡೋದು, ಎಷ್ಟೊತ್ತದ ಆಚೆ ಕಡ್ದಾರು ಅಂತವ.
ಏನ್ ತರ ನೀನು ಹೇಳಂಗೆ ದರಿದ್ರ ಮುಟ್ಟೆ ಇಲ್ಲಿ ಅವಳೆ? ಯಾವಾಗ ನೋಡಿದೆ ಅವಳ ನೀನು? ಅಕ್ಕ, ನಾನು ನೋಡಿದೆ ಕಣಕ್ಕ ಅವಳನ್ನ. ಜಾತ್ಕಿದ್ರಲ್ಲೆಲ್ಲ ಬತ್ತೆ ಹಾಕ್ತಿದ್ಲಲ್ಲ, ನೋಡಿದೆ. ನೋಡಿದೆ ಕಣ್ ತಕೋ. ಅಲ್ಲ, ಇವಳೆ ತಾನೇ ಮೀನಾ? ಇವಳೆ ಯಾಕಂತಾರ? ನೋಡಿ, ಮೊದಲು ಫೋನ್ ಮಾಡು ಅತ್ತೆಗೆ. ಅತ್ತೆ ಎಲ್ಲಿಗೆ ಹೋಗಿದ್ದು ಮೊದಲು ಫೋನ್ ಮಾಡು. ಅವ್ರು ರೊಟ್ಟಿಗೆ ಹೋಯ್ತಾರೆ ಅತ್ತೆಗೆ. ಹೊಲ್ಕ್ ಹೋಗಿದ್ದೋ ಎಲ್ಲಿಗೆ ಹೋಗಿದ್ದೋ ಕಡೆ ಏನು ಹೇಳುವಿಲ್ಲ ಕೇಳುವಿಲ್ಲ. ಭಾರತಿ ಇದ್ದಾಳು ನೋಡಿ. ನಡಿಯಕ್ಕ ನಡಿ. ಅಲ್ಲ, ಇವಳು ಏನಕ್ಕೆ ಇಲ್ಲಿಗೆ ಬಂದಿದ್ದಾಳು? ನನಗೆ ಬೇರೆ ಎದ್ರುಕೆ ಆಯ್ತದೆ ಕಂತಾರ. ಏನಕ್ಕೆ ಬಂದಿದ್ದಾಳು ಬೇವರ್ಸಿ ಮುಂಡೆ ಇಲ್ಲಿಗೆ ಅಂತವ? ಇವಳು ಸರಿ ಇಲ್ಲ ಕಂತಾರ, ನನಗೆ ಎದುರುಕೆ ಆಯ್ತಾ ಕೂತದೆ. ಮನೆ ಹಾಳು ಮುಂಡೆ ಎಲ್ಲ ದೂರ ಆದ್ಲಲ್ಲ, ಎಲ್ಲ ಬೇರೆ ಎಲ್ಲ ಅವಳೆ ಅಂತ ನಾನೆಲ್ಲ ನೆಮ್ಮದಿಯಾಗಿದ್ರೆ ಮುಂಡೆ ಪಕ್ಕದಲ್ಲೇ ಬಂದು ಕೂತವಳಲ್ಲ. ನನಗೆ ಹೆದರಿಕೆ ಆಯ್ತದೆ, ನಂಗೆ ಭಾರಿ ಹೆದರಿಕೆ ಆಯ್ತದೆ ಕಂತಾರ. ಅಕ್ಕ ಸುಮ್ಮನಿರು, ನೀನು ಯಾಕೆ ಎದ್ರಕಂಡು? ಹಾಂ, ಏನೋ ಇವಳೆ ಯಾಕೆ ಎದ್ರಕಂಡು? ಸುಮ್ಮನಿರು. ಬಾವ ಇವಳನ್ನ ಬಿಟ್ಬಿಟ್ಟದೆ ತಾನೇ, ಇವಳು ಚಿಂತೆಗೆ ಹೋಯ್ಕಿಲ್ಲ ತಾನೇ. ಈಗ ಬಾವ ಒಳ್ಳೆ ಬುದ್ಧಿ ಕಲ್ತ್ಕೊಂಡದೆ. ಬಾವ ಒಳ್ಳೇದಾಗಿದ್ಮೇಲೆ ಬಾವನಲ್ಲಿ ಇರೋದು ಎಲ್ಲವ. ಬಾವನೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ಮೇಲೆ ನೀನು ಯಾಕೆ ಎದ್ರುಕೊಂಡು ನೀನು? ನೀನು ಯಾಕೆ ಎದ್ರುಕೊಂಡು? ಏನು ಆಯ್ಕಿಲ್ಲ, ಸುಮ್ಮನಿರು, ತಲೆ ಕೆಡ್ಸ್ಕೋಬೇಡ. ನಡಿ ಮೊದಲು ಒಟ್ಟಿಗೆ ನಡಿ, ಟೆನ್ಷನ್ ಮಾಡ್ಕೋಬೇಡ. ಅದೇ ಟೆನ್ಷನ್ ಮಾಡ್ಕೊಂಡಿದ್ದಿ, ಡಾಕ್ಟ್ರು ಹೇಳಿಲ್ವಾ ರೆಸ್ಟ್ ಮಾಡಬೇಕು, ಜಾಸ್ತಿ ಟೆನ್ಷನ್ ಮಾಡ್ಕೋಬಾರ್ದು, ಹಂಗೆ ಮಾಡ್ಕೋಬಾರ್ದು ಅಂತ? ಅದಕ್ಕೆ ಅತ್ತೆನ ಅಡ್ಗಿಡ್ಗೆಲ್ಲ ಮಾಡ್ಕೊಡ್ತದೆ. ನೀನು ನೋಡಿ ಇಲ್ಲಿ ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನಡಿ, ಅತ್ತೆಗೆ ಹೇಳಕ್ಕಾಯ್ತದೆ. ಅಲ್ಲಕಂತ ಅತ್ತೆಗೆ ಹೇಳಿದ್ರೆ ಅತ್ತೆ ಏನು ಮಾಡೋದು ಹೇಳು ನೀನು? ಅತ್ತೆ ಏನು ಮಾಡೋದು? ಅಮ್ಮಂಗೆ ಹೇಳಿದ್ರೆ ಅಮ್ಮ ತಾನೇ ಏನು ಮಾಡೋದು ಹೇಳ್ತಾಳೆ. ನಾನು ಇಲ್ಲಿ ಬಾಡಿಗೆಗೆ ಬಂದೀವಿ, ನೀನು ಯಾವಳು ಕೇಳಕ್ಕೆ ಅಂತ. ನಾವು ಏನು ಮಾತಾಡೋಕ್ಕಾಗ್ತದು? ನಂಗೆ ಎದುರಿಗೆ ಆಯ್ತದೆ. ಏನು ಮಾಡಾನೆ? ಹೆಂಗೋ ನಿಮ್ಮ ಬಾವ ಈಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿತ್ತು. ಕೆಲಸ ಕೆಲಸಕ್ಕೆ ಹೋಗೋದು, ದುಡ್ಡು ಕಾಸು ತಂದ್ಕೊಡೋದು. ಅವ್ಳು ಸುದ್ದಿಗೆ ಹೋಯ್ತಿದ್ದಿಲ್ಲ, ಗೊತ್ತಾಗ್ಕಿಲ್ವ ಅಷ್ಟಕ್ಕೆ ನನಗೆ. ಅವಳ ತಂಟೆಗೆ ಹೋಯ್ಕಿಲ್ಲ. ಸರಿಯಾಗಿ ಬೆಳಗ್ಗೆ ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಸಂಜೆ 6 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬರ್ಬಿಡೋದು. ಈಗ ನೋಡ್ರಿ ಬೇವರ್ಸಿ ಮುಂಡೆ ಇಲ್ಲೇ ಬಂದ್ಬಿಟ್ಟವಳಲ್ಲಪ್ಪ. ಇವಳು ಸರಿ ಇಲ್ಲ ಕಂತಾರ, ಮನೇನ ಹಾಳು ಮಾಡ್ಬಿಡ್ತಾಳೆ, ಸಂಸಾರ ಮುರಿದಾಕ್ಬಿಡ್ತಾಳೆ. ಅಕ್ಕ ತಲೆ ಕೆಡ್ಸ್ಕೊಬೇಡ, ನಡಿ. ಮೊದಲು ಅಮ್ಮನ ಗಿಡದ ನಡಿ. ನಿಮ್ಮ ಮುಂಡೆ ಯಾವಾಗ ಬಂದ್ಲು ಕಣೆ? ಥೂ, ನಮ್ಮ ಅಕ್ಕ ಹೆಂಗೋ ನೆಮ್ಮದಿಯಾಗಿದ್ಲು ಮೊದಲು. ನಮ್ಮ ಅಕ್ಕನಿಗೆ ಇಷ್ಟು ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟವಳೆ. ಈ ದರಿದ್ರ ಬಿಟ್ಟೆ ಯಾವ ಮೂತಿ ಹಿಂಗದೆ ಅಂದ್ಬಿಟ್ಟು ಬಾವ ಇವಳು ಹಿಂದೆ ಸುತ್ತದೆ ಅದ. ಮಾಡೋ ಕೆಲಸ ಇಲ್ವಾ ಬಾವನ್ಗೆ? ನಾನೆಲ್ಲೋ ಮೀನ ಮೀನ ಅಂದರೆ ಸೂಪರ್ ಆಗಿದ್ದಾಳೇನೋ ಅನ್ಕೊಂಡೆ. ಆಮೇಲೆ ರುವ ಅವಳು ಅಪ್ಪ ಅವ್ರ ಮನೆಯವರು ಅಂತ ಮೂಲೆ ಮನೆ ಅಂತ ಹೇಳಿದ್ರಲ್ಲ, ಆಗ ಇವಳು ಅಂತ ಗೊತ್ತಾಯ್ತು. ಅಲ್ಲ, ನಿನ್ನಂತ ಅಷ್ಟು ಚಂದುಳ್ಳಿ ಅವಳು ಬಿಟ್ಬಿಟ್ಟು ಈ ಬೇವರ್ಸಿ ಮುಂದೆ ಸುತ್ತದಲ್ಲ, ಬಾವನ್ಗೆ ಬುದ್ಧಿ ಇಲ್ವಾ? ಏ ರತ್ನಿ, ನಿಂತ್ಕೋ ನಿಂತ್ಕೋ. ನೀವ ಕರಡೆ, ಅದು ಏನು ಮಾಡ್ತಿದ್ದೆ ನೀನು? ಅದೆಲ್ಲ ಹೋಯ್ತಾಳು ನೋಡು. ನೇ ಮಗ ರತ್ನಿ, ನಿಂತ್ಕವ. ವಾ, ಕಾಡ್ರು ಹೋಯ್ತಾ ಕೂತಿರದ, ನಿಂತ್ಕೊಳ್ಳಿ. ಅದು ಎಲ್ಲಿಗೆ ಹೋಯ್ತಿದ್ದೀರಿ ರತ್ನಿ? ಬಾಯ್ಲಿ. ಏನು ಕರೆದ್ರಿ ಅನ್ಬಿಟ್ಟು ಬಂದ್ಬಿಡಕ್ಕೆ ನಾವು ನಿಮ್ಮ ಮನೆ ಕೆಲಸದವ್ರ ತರ? ಬಾಯಿ ಮುಚ್ಚು ನೀನು. ಅಲ್ಲ, ಅವಳ ಜೊತೆ ಏನು ಮಾತಾಡ್ತಿದ್ದಿ ನೀನು? ಓ ಹೋ ಹೋ, ಮಯಸ್ ನಡ್ತಿ ಸಿಟಿಲಿರೋಳು ಬಾರಿ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡಿದ್ಯಲ್ಲ. ಏನು ಬಾರಿ ಚಂದುಳಿಯಾಗಿ ಮಾತಾಡ್ತಿದ್ದಿ ನೀನು? ಏನ್ ರತ್ನಿ, ಚೆನ್ನಾಗಿದೀಯಾ? ಹಳೇದ್ನೆಲ್ಲವ ತಲೆ ಕೆಡ್ಸ್ಕೋಬೇಡ, ತಲೆಗಾಕಬೇಡ, ಆಯ್ತಾ? ಬುಟ್ಟಾಕು. ನಂದುವೆ ತಪ್ಪು ಕತೆ, ಆಗಿದ್ದೆಲ್ಲ ಆಗೋಯ್ತು. ಇನ್ನು ಮುಂದಕ್ಕೆ ಅಚ್ಚುಕಟ್ಟಾಗಿ ತಿದ್ದಿ ಬಾಳಾಟ ಮಾಡ್ಕೊಂಡು ಹೋಗೋದ ಅನ್ಕೊಂಡು ಇದು ಮಾಡೀವ್ನಿ ಅನ್ಕೊಂಡಿವ್ನಿ. ನೀ ತಲೆ ಕೆಡ್ಸ್ಕೊಬೇಡ. ನೀ ಸುದ್ದಿಗೂ ಬರಕಿಲ್ಲ, ಏನು ಬರಕಿಲ್ಲ ಕತೆ. ನೀನು ಯೋಚನೆ ಮಾಡಬೇಡ ಬಿಡು. ನಿನ್ನ ಮಕ್ಕ ನೋಡಿದ್ರೆ ಯಾಕೋ ಯೋಚನೆ ಮಾಡೋಳಂಗಾದಲ್ಲ, ಏನಕ್ಕೆ ಬಂದ್ಲು ಅಂತವ. ಯೋಚ್ಕಿತ್ತೆ ಮಾಡಬೇಡ ಕತೆ. ಅಲ್ಲ, ಅದಕ್ಕೆ ಯೋಚನೆ ಮಾಡಿಯೇ? ನಾನು ಏನೂ ಇಲ್ಲ ಕತೆ. ಅಚ್ಚುಕಟ್ಟಾಗಿ ಇಬ್ರು ನೆಗ್ ನೆಗಾಡ್ಕೊಂಡು ಮಾತಾಡ್ಕೊಂಡು ಇರಕಾಯ್ತದೆ. ತಲೆ ಕೆಡ್ಸ್ಕೊಬೇಡ, ಹಳೇದ್ನೆಲ್ಲವ ಬಿಡು. ನಂಬಿಕೆ ಇಡು ನನ್ನ ಮೇಲೆ. ಅದಕ್ಕೆ ಹಂಗೆ ಏನು ಮನ ನೋಡೋಳಂಗೆ ನೋಡ್ತಾ ಇದ್ದಿ? ಕರೆದ್ರು ಮಾತಾಡಕ್ಕೂ ಇಲ್ಲ, ಮುಟ್ಟಕ್ಕೂ ಇಲ್ಲ. ಏನು ಮಳೆ ಮೀನು ಅನ್ಕೊಂಡಿದ್ದೀಯ ನನ್ನ? ಈ ಅದನ್ನೆಲ್ಲನೂ ಬುಟ್ಟಾಕಿವ್ನಿ ಕತೆ. ಅಚ್ಚುಕಟ್ಟಾಗಿ ಅಕ್ಕಪಕ್ಕದಲ್ಲಿ ನೆರಳಿ ನೆರಳಿ ಇವಿ. ಅಚ್ಚುಕಟ್ಟಾಗಿ ಮಾತು ಕಿತ್ತಾಡ್ಕೊಂಡು ಕತೆ ಆಡ್ಕೊಂಡು ಇರಕಾಯ್ತದೆ. ಕಷ್ಟ ಸುಖಕ್ಕೆ ಆಗೋರು ಅಕ್ಕಪಕ್ಕದಲ್ಲಿ ಇರೋರು. ಏನು ಅವಳವಳಲ್ಲ, ನಿನ್ನ ಮೈದ್ನ ಹೆಂಡ್ತಿ ಅವಳು ಅಷ್ಟೇ. ಇನ್ನು 4 ದಿವಸ ಇರ್ತಾಳೆ, ಸಿಟಿಗೆ ಹೊಂಟೋಯ್ತಾಳೆ. ಏನು ಕಷ್ಟ ಸುಖಕ್ಕೆ ನೀನಾಗಬೇಕು, ನಿನಗೆ ನಾನಾಗಬೇಕು. ಏನು ಬಸ್ರಿ ಅಂತಲ್ಲ, ಚೆನ್ನಾಗಿದೀಯಾ? ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಬೇಕು ತಾನೇ. ಏನಂಗೆಲ್ಲ ಸೊರ್ಗೋಗ್ಬಿಟ್ಟಿದ್ಯಲ್ಲ ನೀನು? ಬಾರಿ ಸೊರ್ಗೋಗ್ಬಿಟ್ಟು ಸಣ್ಣಕ್ಕಾಗ್ಬಿಟ್ಟಿದಿ. ಹೊಸ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಅಲ್ಲ, ಬಸ್ರಿ ಹೆಂಗೆ ಸೆಂಗಿರ್ಬೇಕು ತುಮ್ ತುಮ್ಕೆ. ಇವಳು ನೋಡೋ ಕಡ್ಡಿ ಹಂಗ ಕೂತಾಳಲ್ಲವ. ಅಲ್ಲ, ರಮೇಶ್ ಅಷ್ಟು ಆಸೆಗವನೇ ಮೊಗ ಮೊಗ ಅಂತವ. ನೀನು ನೋಡಿ ಹಿಂಗಿದ್ಯಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಏನಾದ್ರು ಬೇಕಾರೆ ಇಸ್ಕೊಳಕ್ ಬಾ, ನಾಚ್ಕೊಬೇಡ ಕತೆ, ಕೊಡ್ತೀನಿ. ನೀನು ಕೊಡ್ದವ್ರು ಸಿಕ್ಕಿಲ್ಲ ಅಲ್ಲ. ಏನಾದ್ರು ಬೇಕಾರೆ ಬಾನ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಉಂಕನ್ ಮಗ, ಏನಾದ್ರು ಬೇಕಾರೆ ಬಾ, ತಲೆ ಕೆಡ್ಸ್ಕೊಬೇಡ. ಹಳೆದ್ನೆಯ ತಲೆಗೆ ಹಾಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡ. ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗದು? ಆಗೋದೆಲ್ಲ ಒಳ್ಳೇದ್ಕೆಯ, ಇನ್ನೇನು ಮಾಡೋಕ್ಕಾಯ್ತಿಲ್ಲ. ಆಯ್ತಾ? ಏನಾದ್ರು ಬೇಕಾರೆ ಬಂದು ಕೇಳಿ ಮಾಡಿ ಇಸ್ಕೊ. ಈಗೇನು ನಾವೆಲ್ಲ ಈಗ ಅಕ್ಕಪಕ್ಕದ ಮನೆಯವರು. ಮೊದಲೇನೋ ಕಂಡವರಾಗಿದ್ದು, ಈಗ ಹಂಗಲ್ಲ, ಅಕ್ಕಪಕ್ಕದ ಮನೆಯವರು. ಇಲ್ಲೇ ನಾವು ನಮ್ಮ ಮನೆಯೆಲ್ಲವ ಮಣ್ಣಿನ ಗೋಡೆ ಅಲ್ವಾ, ಮಳೆ ಗೊತ್ತು. ಆಮೇಲೆ ನನ್ನ ಮಗಳು ಇದ್ಲು, ಯಾತಕ್ ಬೇಕು ಅಂದ್ಬಿಟ್ಟು ಹೆಂಗಿದ್ರು ಖಾಲಿ ಆಗಿತ್ತಲ್ಲ, ಈ ಮನೆಗೆ ಬಂದು. ಚೆನ್ನಾಗಿತ್ತು ಮನೆನೂ. ಆಮೇಲೆ ಗೊತ್ತಿರೋರು ನೀವು ಬೇರೆಯ, ಅದಕ್ಕೆ ಅಕ್ಕಪಕ್ಕದಲ್ಲಿ ಇದ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ಹಂಗೆ ಬಂದಕ್ಕಂತಕ. ರತ್ನಕ್ಕ, ಏ ಭಾರಿ ಒಳ್ಳೆಯವ್ರಂಗ ಕಾಣ್ತವ್ರೆ ಕಣ್ ರತ್ನಕ್ಕ. ಎಲ್ಲರೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತವ್ರೆ. ಉಣ್ಣಿ ತಿನ್ನಿ ಬನ್ನಿ, ಹೆಂಗಿದ್ದೀರಿ, ಏನು ಎತ್ತ, ಏನಾದ್ರು ಬೇಕಾದ್ರೆ ಇಸ್ಕೊಳ್ಳಿ ಬನ್ನಿ ಅಂತ ಎಲ್ಲವ ಚೆನ್ನಾಗಿ ಮಾತಾಡ್ತಾರೆ ಕಣ್ ರತ್ನಕ್ಕ. ಇವರು ಹೊಸಿ ಚೆನ್ನಾಗಿ ಮಾತಾಡ್ತಿದ್ದಾರೆ. ನಾನು ಏನು ಅನ್ಕೊಬಿಟ್ಟಿದ್ದೆ, ನೀನು ಹಂಗೆ ಜಗಳ ಆಯ್ತು ಹಿಂಗೆ ಜಗಳ ಆಯ್ತು ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಏನೇನೋ ಅನ್ಕೊಬಿಟ್ಟಿದ್ದೆ. ಭಾರಿ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆಯವ್ರಂಗೆ ಕಾಣ್ತಾವ್ರೆ. ತಾರ, ಮುಚ್ಚು ಬಾಯ ನೀನು. ಅಲ್ಲ, ಒಂದು ಮಾತಾಡಿದ ತಕ್ಷಣ ಅವ್ರು ಒಳ್ಳೆಯವ್ರು ಹೆಂಗಾದರು? ಅದೇ ಹಂಗೇನು ಗೊತ್ತಾಯ್ತಿಲ್ವ ನಿನಗೆ? ಒಳ್ಳೆಯವರು ಅಂತ ಗೊತ್ತಿದ್ದಿಲ್ಲ ಅವ್ರನ್ನ. ಒಂದು 4 ದಿವಸ ಇರೋರ್ ಜೊತೆ ಗೊತ್ತಾಯ್ತದೆ ಏನೇ ಇಂಥವಳು ಅಂತ. ಬೈಲಿ ಸುಮ್ಮನೆ. ಏನೇ ಮಗ ಮಯಸ್ ನಡ್ತಿ, ಹೆಂಗಿದ್ದೀನಿ? ಚೆನ್ನಾಗಿದೀಯಾ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿವ್ನಿ. ನೀವು? ನಾನು ಚೆನ್ನಾಗಿವ್ನಿ ಕಂತಕೋ. ಏನ್ ನಿಮ್ಮ ಅಕ್ಕನಿಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅನ್ನಂಗದೆ? ಇನ್ನು ಎಳೆದ್ನೆಲ್ಲವ ಮನ್ಸ್ಗೆ ಹಾಕೊಂಡಿರ್ಬೇಕು ಕಂತಕೋ. ಕೂಸಿ ಬುದ್ಗಿದ್ದೀವ ಅದೇ ಹೇಳು. ಹ್ಞೂ ಸರಿ ಕಂತಕಳಿ. ಹೆಸ್ರೇನ್ ನಿಮಗ? ತಾರಾ ಅಂತ ಅಮ್ಮ. ಓ, ತಾರಾ ಅಂತವಾ, ಚೆನ್ನಾಗದೆ, ಬಾಯಿ ಚಂದುಳಿ ಆಗದೆ ಹೆಸರು ಮಾತ್ರ ಬಾ. ಏನ್ ತರ, ಇನ್ನು ಎಷ್ಟು ದಿವಸ ಆದದು ಸಿಟಿಗೆ ಹೋಗೋದು? ಏ, ಸದ್ಗಿದ್ದೆ ಕೊಯ್ಕಿಲ್ಲ ನಾನು, ಇಲ್ಲೇ ಇರ್ತೀನಿ ಇನ್ನೊಂದು ಅಷ್ಟು ದಿವಸ. ನಮ್ಮ ಅತ್ತೆಯವರು ಹೋದ್ರಲ್ಲ, ಇಲ್ಲೇ ಇರೋದ, ಅಲ್ಲಿ ಒಬ್ಬಳೇ ಇರಬೇಕು ಹೊಟ್ಟಿತಾವು. ನಮ್ಮ ಅತ್ತೆಯವ್ರು ಕೆಲಸ ಕೊಂಡೋಯ್ತಾರಲ್ಲ, ಅದಕ್ಕೆ ಇಲ್ಲೇ ಒಂದಷ್ಟು ದಿವಸ ಇರೋದಾರು ಇರ್ಲಿ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದೀನಿ. ಓ, ಅಲ್ಲೇ ಅವು ಸರಿ ತಕೋ. ಬೇಸಿಗೆ ಜರ ಆದ್ರೆ ನಾವ್ ಎಲ್ಲಿಗೆ ಹೋಯ್ಕಿಲ್ಲ, ಹೊಟ್ಟಿತಾವ ಇರ್ತೀವಿ. ಬಂದು ಮಾತಾಡು, ಏನಾದ್ರು ಬೇಕಾದ್ರೆ ಇಸ್ಕೋ. ಹ್ಞೂ ಸರಿ ಕನಕ. ಏ ತಾರ, ಬಂದಿಯಾ ಬರಕಿಲ್ವೋ? ಸರಿ ಕನಕ, ನಮ್ಮ ಅಕ್ಕ ಕರೀತದೆ, ಬರ್ತೀನಿ. ಏ ತಾರ, ಬಂದಿಯಾ ಬರಕಿಲ್ವೋ? ಕರೆಯೇನತ್ತೇನಾ? ಇಲ್ಲ ಇಲ್ಲ ತಾರಕ. ಅಕ್ಕ ಚೆನ್ನಾಗಿ ಮಾತಾಡ್ಸ್ತಾವ್ರೆ ಕನಕ. ತಾರ, ಹಂಗೆ ಬಾರ್ಸಾಕ್ಬಿಡ್ತೀನಿ ನಿನಗೆ. ಏನು ಏನ್ ಕತೆ?
ಏನು ಹೇಳೀಗ? ಏನು ನಿನ್ನ ಗಂಡನ ಜೊತೆ ನೀ ಚೆನ್ನಾಗಿರ್ಬೇಕು, ಇಲ್ಲ ನಿನ್ನ ಗಂಡನಿಗೂ ನನ್ನ ಗಂಡನ ಪರಿಸ್ಥಿತಿನೇ ಆಗ್ಬೇಕು? ಅಕ್ಕ, ಟೀಕಿಂಗ್ ಮಾತಾಡ್ತಿದ್ದೆ, ಸುಮ್ಮನಿರು. ಮತ್ತೆ ಬಾಯ್ ಮುಚ್ಕೊಂಡು ಬಾ ನೀನು. ಹೆಂಗ್ ಮಾತಾಡ್ತಾ ನಿಂತಿದ್ದಾಳೆ ನೋಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.